ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಉದ್ಯೋಗ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ಉದ್ಯೋಗ ಮಾಹಿತಿಯಲ್ಲಿ ನಾವೀಗ ಕೃಷಿ ಇಲಾಖೆಯಲ್ಲಿ ಒಂಬೈನೂರ ನಲವತ್ತೈದು ಹುದ್ದೆಗಳು, ಅಂದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ, ಕರ್ನಾಟಕದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಒಂಬೈನೂರ ನಲವತ್ತೈದು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಕೃಷಿ ಅಧಿಕಾರಿ, ಸಹಾಯಕ ಕೃಷಿ ಅಧಿಕಾರಿಗಳ ನೇಮಕಾತಿ ಇದರಲ್ಲಿ ಒಳಗೊಂಡಿರುತ್ತದೆ. ಈಗ ಆಗಲೇ ಇವು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದ ಆಗಿದ್ದಾವೆ. ಆಸಕ್ತರು ನೀವು ಅಪ್ಲಿಕೇಶನ್ನು ಹಾಕ್ಬೋದು. ಇದು ಕರ್ನಾಟಕ ಲೋಕಸೇವಾ ಆಯೋಗ ಅಂದ್ರೆ ಕೆ ಪಿ ಎಸ್ ಸಿಯು ಕೃಷಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿಗಳು ಹಾಗೂ ಸಹಾಯಕ ಕೃಷಿ ಅಧಿಕಾರಿಗಳ ಒಟ್ಟು ಒಂಬೈನೂರ ನಲವತ್ತೈದು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುತ್ತಿದೆ. ಗ್ರೂಪ್ ಬಿ ವೃಂದದ ಈ ಹುದ್ದೆಗಳ ನೇಮಕಾತಿಗಾಗಿ ಕೆ ಪಿ ಎಸ್ ಸಿ ಅಧಿಸೂಚನೆ ಹೊರಡಿಸಿದೆ. ಹೈದರಾಬಾದ್ ಕರ್ನಾಟಕ ವೃಂದದಲ್ಲಿ ಎರಡುನೂರ ಎಪ್ಪತ್ತ್ಮೂರು ಹಾಗೂ ಉಳಿಕೆ ಮೂಲ ವೃಂದದಲ್ಲಿ ಆರುನೂರ ಎಪ್ಪತ್ತೆರಡು ಹುದ್ದೆಗಳು, ಒಟ್ಟು ಒಂಬೈನೂರ ನಲವತ್ತೈದು ಹುದ್ದೆಗಳನ್ನು ಕರೆದಿದ್ದಾರೆ. ಕೆ ಪಿ ಎಸ್ ಸಿಯು ತನ್ನ ನೇಮಕಾತಿಯಲ್ಲಿ ಶೇಕಡ ಎರಡರಷ್ಟು ಕ್ರೀಡಾ ಸಾಧಕರಿಗೆ ಮೀಸಲಾತಿ ನೀಡಲು ನಿರ್ಧರಿಸಿದ್ದು, ಈ ಹಿನ್ನೆಲೆಯಲ್ಲಿ ಅರ್ಜಿ ಸಲ್ಲಿಕೆ ಪ್ರಾರಂಭ ಮತ್ತು ಕೊನೆಯ ದಿನಾಂಕವನ್ನು ವಿಸ್ತರಿಸಿ ಅಧಿಸೂಚನೆ ಹೊರಡಿಸಿದೆ. ಅರ್ಜಿ ಸಲ್ಲಿಕೆಗೆ ಜನವರಿ ಮೂವತ್ತರಿಂದ ಅವಕಾಶ ನೀಡಲಾಗಿದ್ದು, ಫೆಬ್ರವರಿ ಒಂದನೇ ತಾರೀಕು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕವಾಗಿದೆ. ನೋಡಿ, ಇದು ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಈಗ ಅಭ್ಯರ್ಥಿಗಳು ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಜನ್ಮ ದಿನಾಂಕ, ವಿಳಾಸ ಬದಲಾವಣೆ, ಮೀಸಲಾತಿ, ವಿದ್ಯಾರ್ಹತೆ ಮೊದಲಾದ ವಿವರಗಳನ್ನು ಬದಲಾಯಿಸಲು ಯಾವುದೇ ಕಾರಣಕ್ಕೂ ಅವಕಾಶ ನೀಡಿಲ್ಲ ಡಿಪಾರ್ಟ್ಮೆಂಟ್ದವರು. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕದವರೆಗೂ ಹಳೆಯ ಅರ್ಜಿಯನ್ನು ಡಿಲೀಟ್ ಮಾಡಿ ಹೊಸದಾಗಿ ಅರ್ಜಿ ಸಲ್ಲಿಸಲು ಅವಕಾಶವಿದೆ ನೋಡ್ರಿ. ಆದರೆ ಆ ಅರ್ಜಿಗಾಗಿ ಸಲ್ಲಿಸಿದ ಶುಲ್ಕವನ್ನು ಮರುಪಾವತಿ ಮಾಡುವುದು ಆಗುವುದಿಲ್ಲ ಅಂತಂದು ಹೇಳ್ತಾರೆ ಅವರು. ಅಥವಾ ಇತರ ಅರ್ಜಿಗೆ ಸರಿದೂಗಿಸಲಾಗುವುದಿಲ್ಲ ಎಂದು ಅವರಿಗೆ ಸ್ಪಷ್ಟಪಡಿಸ್ಯಾರ. ನೆಕ್ಸ್ಟ್ ಇದಕ್ಕೆ ವಯೋಮಿತಿ ಏನಪ್ಪಾ ಅಂದ್ರೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಸಾಮಾನ್ಯ ಅಭ್ಯರ್ಥಿಗೆ ಗರಿಷ್ಠ ಮೂವತ್ತೆಂಟು, ಹಿಂದುಳಿದ ವರ್ಗದವರಿಗೆ ನಲವತ್ತೊಂದು ವರ್ಷ ಹಾಗೂ ಪ್ರವರ್ಗ ಒಂದು ಹಾಗೂ ಪರಿಶಿಷ್ಟ ಪರಿಶಿಷ್ಟರಿಗೆ ಗರಿಷ್ಠ ವಯೋಮಿತಿ ನಲವತ್ತ್ಮೂರು ವರ್ಷ ಎಂದು ನಿಗದಿಪಡಿಸಲಾಗಿದೆ. ಸರ್ಕಾರದ ನಿರ್ಧಾರದಂತೆ ಗರಿಷ್ಠ ವಯೋಮಿತಿಯಲ್ಲಿ ಎಲ್ಲ ವರ್ಗದವರಿಗೂ ಮೂರು ವರ್ಷಗಳ ವಿನಾಯಿತಿ ನೀಡಿ ಅಧಿಸೂಚನೆ ಹೊರಡಿಸಿದ್ದಾರೆ. ನೆಕ್ಸ್ಟ್ ವಿದ್ಯಾರ್ಹತೆ ಏನಪ್ಪಾ ಅಂದ್ರೆ ಶೇಕಡ ಎಂಬತ್ತೈದು ಹುದ್ದೆಗಳಿಗೆ ಬಿ ಎಸ್ ಸಿ ನೋಡ್ರಿ, ಕೃಷಿ ಅಂದ್ರೆ ಡಿಪ್ಲೋ ಕೃಷಿ ಬಿ ಎಸ್ ಸಿ ಕೃಷಿ ಆಗಿರಬೇಕು. ಇನ್ನುಳಿದ ಶೇಕಡ ಹದಿನೈದು ಹುದ್ದೆಗಳಿಗೆ ಬಿ ಟೆಕ್ ಆಗಿರಬೇಕು.
ನೆಕ್ಸ್ಟ್ ಇದು ಅರ್ಜಿ ಶುಲ್ಕ ಯಾವ್ದು, ಅರ್ಜಿ ಶುಲ್ಕ ಹೆಂಗಿರ್ತೈತೆ ಅಂತಂದ್ರೆ ಸಾಮಾನ್ಯ ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ, ಹಿಂದುಳಿದ ವರ್ಗದವರಿಗೆ ಮುನ್ನೂರು ರೂಪಾಯಿ, ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ, ಪರಿಶಿಷ್ಟ ವರ್ಗ ಮತ್ತು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಕೊಟ್ಟಿದ್ದಾರೆ. ಈಗ ನೋಡಿ, ಇದು ಅಧಿಸೂಚನೆಯನ್ನು ನೀವು ಹೈದರಾಬಾದ್ ಕರ್ನಾಟಕ ವೃಂದದವರು ಬೇರೆ ಬೇರೆ ಇದೆ ಮತ್ತು ಉಳಿದ ವೃಂದದವರಿಗೆ ಬೇರೆ ಐತಿ. ಆ ವೆಬ್ಸೈಟ್ ವಿಳಾಸ ನಮ್ಮ ಇದ್ರಾಗ ಬರ್ತದ ನೋಡ್ರಿ ಅದನ್ನ ನೀವು. ಮತ್ತು ಅರ್ಜಿ ಸಲ್ಲಿಕೆಯ ಕೊನೆ ದಿನಾಂಕ ಈಗ ಹೇಳಿದಂತೆ ಒಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇ ದಿವಸ ಅದ ನೋಡ್ರಿ. ಹೆಚ್ಚಿನ ವಿವರಗಳಿಗಾಗಿ website K P S C dot K R dot N I C dot ಇನ್ಗೆ ಇಲ್ಲಿ ನೀವು ಲಾಗಿನ್ ಆಗಿ ಪರಿಶೀಲನೆ ಮಾಡ್ಬೋದು. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಟೋಲ್ ಫ್ರೀ ನಂಬರ್ ಸಹಾಯವಾಣಿ ಅಂದರೆ ಸಹಾಯವಾಣಿ ನಂಬರ್ ಸೊನ್ನೆ ಎಂಟು ಸೊನ್ನೆ ಮೂರು ಸೊನ್ನೆ ಐದು ಏಳು ನಾಲ್ಕು ಒಂಬತ್ತು ಐದು ಏಳು ಮತ್ತು ಇನ್ನೊಂದು ನಂಬರು ಮೂರು ಸೊನ್ನೆ ಐದು ಏಳು ಎಂಟು ಒಂಬತ್ತು ಜೀರೋ ಒಂದು. ಈ ನಂಬರಿಗೆ ನೀವು ಫೋನ್ ಮಾಡಿ ಏನಾರ ಡೌಟ್ ಇದ್ದರೆ ಕೇಳಿ ಪರಿಹಾರ ತಗೋಬೋದು. ಮತ್ತು ಇದ್ರದ್ದು ಹೆಂಗೆ ಪರೀಕ್ಷಾ ರೂಪ ಸ್ವರೂಪ ಅಂತೂ ನಿಮಗೆಲ್ಲ ಗೊತ್ತಿದ್ದಿದ್ದೆ ಅದೇ. K P S C exam ಬರೆದವ್ರಿಗೆಲ್ಲ idea ಇದ್ದೇ ಇರ್ತದೆ. ಓಕೆ, ಇವತ್ತಿನ ಈ ಉದ್ಯೋಗ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿ ನೋಡುತ್ತಿರೋರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹೆಚ್ಚಿನ ಮಾಹಿತಿಗಾಗಿ ನೀವು ವೆಬ್ಸೈಟನ್ನು ಪರಿಶೀಲಿಸಬಹುದು ಹಾಗೂ ಆನ್ಲೈನ್ ಸೆಂಟ್ರಿಗೆ ಹೋಗಿ ನೀವು ವಿಚಾರ ಮಾಡ್ಬೋದು. ಇವತ್ತಿನ ಈ ಉದ್ಯೋಗ ಮಾಹಿತಿಯನ್ನು ಇಲ್ಲಿಗೆ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.